ವಿಡಿಯೋ ಮಾಡ್ತಾ ಬೇಡ ಅಪ್ಪ, ನಾನು ಗೊತ್ತೀನಿ ಇರು.
ಎಲ್ಲೋಯ್ತಿದ್ಯಾ ಮನೆ? ಆಚೆ ಹೋಯ್ತಿದ್ಯಾ? ಅಯ್ಯೋ ನನ್ನ ಮಗನೇ, ಅದಕ್ಕೆ ನನ್ನ ಮಲಗಿರೋನ್ನ ಕೂಗಿ ಎಬ್ರಿಸ್ಬಿಟ್ಟು ಅಪ್ಪ ಅಪ್ಪ ಬಾಯ್ ಅಂತ ಇದೆಯಾ? ಹ್ಞೂ ಹ್ಞೂ ಸರಿಪ್ಪ, ಆಯಿತು, ಹೋಗಿದ್ ಬಾ.
ಹೋಗೋಣ ಬಾ.
ನನಗೆ ತಿನ್ನಿ ತಿನ್ನಿ ತಗೊಂಬ ನನಗೆ. ಹಾಂ, ಆಚೆ ಏನಕ್ಕೆ ಹೋಗ್ತಾ ಇದೀಯಾ? ಆಚೆ ಏನಕ್ಕೆ ಹೋಗ್ತಿದ್ಯಪ್ಪ? ಹಾಂ, ನಂಗೆ ತಗೊಂಬ ತಿನ್ನಿ. ಹಾಂ, ಬಾಯ್.
ದಕ್ಷಿಣ ಹೆಂಗ ತಗೋ.
ಹಾಂ, ಬಾಯ್.
ಬಾಯ್ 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 ಬಾಯ್.
ಹಾಂ, ತಿನ್ನಿ ತಗೊಂಬ ಹೋಗಿ ನನಗೆ. ಹಾಂ, ತಿನ್ನಿ ತಗೊಂಬ ತಿನ್ನಿ. ಹಾಂ, ಬಾಯ್ ಬಾಯ್. ಹಾಂ, ಬಾಯ್ ಬಾಯ್. ಯಪ್ಪಾ, ತಲೆಗೆ ಹಾಕೊಳ್ಳೋದನ್ನ ವ್ಯಾನಿಟಿ ಬ್ಯಾಗ್ ಥರ ಕೈಗೆ ತಗಲಾಕೊಂಡು ಹೋಗ್ತಾ ಇದೆಯಲ್ಲೋ, ಇದೆಲ್ಲ ಹೆಂಗೋ ಗೊತ್ತು ನಿನಗೆ ಐಡಿಯಾ? ನಿಂಗೆ ಯಾರೋ ಹೇಳ್ಕೊಟ್ಟಿದ್ದು? ಬಾ ಬಾರಪ್ಪ. ಹಾಂ, ಕೈಗೆ ಹಾಕೊಂಬ. ಹಾಂ, ಬ್ಯಾಗ್ ಹಾಕೊಂಬ.
ಹಂಗೆ ಹಂಗೆ.
ಅಮ್ಮ ಅಪ್ಪ.
ಹಾಕ್ತೀನಿ ಬಾಯ್.
ಹಾಂ, ನಂಗೆ ತಿನ್ನಿ ಕೊರಪ್ಪ.
ಹ್ಮ್ ಅಪ್ಪಂಗೆ ತಿನ್ನಿ ಅಂತ ಕೊಡು.
ಹಾಂ, ತಿನ್ನಿ ತಿನ್ನಿ ತಂದ.
ನಂಗೂ ಕೊಡು.
ಹಾಂ, ನಂಗೆ ತಿನ್ನಿ ಕೊರು.
ನಂಗೆ ನಂಗೂ ಕೊಡು.
ಅಕ್ಕಂಗು ತಿನ್ನಿ ಕೊರು, ನಂಗೂ ತಿನ್ನಿ ಕೊರು. ಹಾಂ, ಕೊಡು.
ನಂಗೂ ಕೊಡು.
ಬ್ಯಾಗ್ ತೆಗಿ.
ಬ್ಯಾಗ್ ತೆಗಿ.
ಬ್ಯಾಗ್ ಕೆಳಗಡೆ ಇಳಿಸು. ಹಾಂ, ಕೂಚಳಿ, ಕೂತ್ಕೊಳ್ಳಿ ಮಮ್ಮಿ.
ಕುಚ್ ಕುಚ್.
ಮಮ್ಮಿ ಕೂತ್ಕೊಳ್ಳಿ, ಕಾಲು ನೈತವೆ, ಹೊರಗಡೆಯಿಂದ ಹೋಗಿ ಬಂದಿದ್ದೀರಾ. ಹಾಂ, ತಿನ್ನಿ ಕೊರಿ. ಓ, ಕಾಲು ನೈತವ? ಕಾಲಂತೆ ಒತ್ತಪ್ಪ ಅವನಿಗೆ, ಕಾಲು ನೈತವಂತೆ ಮಗಿಗೆ, ಕಾಲು ನೈತದೆ. ಒತ್ರ ಕಾಲು ಹತ್ರ. ಹಾಂ, ಅಕ್ಕ ಕಾಲು ಒತ್ತುತ್ತಾಳಪ್ಪ.
ಅಪ್ಪ, ನಾನೇ ಸೇವೆ ಮಾಡ್ಬೇಕು ನಿಂಗೆ.
ಹಾಂ ಹಾಂ, ಸೇವೆ ಮಾಡವ.
ತಂಗಿಗೆ ಸೇವೆ ಮಾಡ್ಲೇಬೇಕಲ್ವಾ?
ಹ್ಞೂ, ಹಾಂ, ಮಾಡಪ್ಪ.
ಆಯ್ತದ ಇಲ್ಲಿ.
ಹ್ಞೂ, ಹಾಕೋ.
ತಿನ್ನಿ ಕರೆ. ತಿನ್ನಿ ಕರಪ್ಪ.
ಹಾಂ, ತಿನ್ನಿ ಕೊರಮ್ಮ. ಕೂಚು ಅಲ್ಲೇ ಕೂಚು.
ಕುಚ್ಚು ಬಾ.
ನಂಗೆ ತಿನ್ನಿ ಕೊರು.
ತಿನ್ನಿ ಕೊರಪ್ಪ. ಇರು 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 ಇರು. ಬಾಲೆ ಇಲ್ಲಿ.
ತಿನ್ನಿ ತ ಕಾಲು ತಲೆ ಹೊಡ್ಕೋತೀಯ ಅಲ್ಲಿ, ಮಿಷಿನ್ ತಲೆ ಹೊಡ್ಕೋತೀಯ ಬಾಯಿಲೆ.
ಬಾ ಇಲ್ಲಿ, ಈ ಕಡೆ ಬಾ. ಬಾ ಇಲ್ಲಿ. ಇರು, ಇರು, ಇರು.
ಹ್ಞೂ,
ಇರು, ಇರು, ಇರು. ಇಲ್ಲ ಇಲ್ಲ.
ಯಾಕ ಯಾಕ ಯಾಕ?
ಜಿಪ್ಪು ಜಿಪ್ಪು ಹಾಕೋಣ, ಜಿಪ್ಪು.
ಬಿಡು, ಬೇಡ ಬಿಡಪ್ಪ, ಬೇಡ ಬಿಡಪ್ಪ, ಅಷ್ಟೇ ಇರಲಿ ಬಿಡು. ಹಾಂ, ತಿನ್ನಿ ತಂದ? ಹಾಂ, ಕೊರು, ತಿನ್ನಿ ಕೊರು, ತಿನ್ನಿ ಕೊರು. ಓ, ಫುಲ್ ಬ್ಯಾಗ್ನೇ ಕೊಟ್ಬಿಟ್ಟಾ? ಹಾಂ, ಏನಿದು?
ಬಾಗೆ.
ಇಲ್ಲಿ ನೋಡು, ನನ್ನ ಕಡೆ ನೋಡು, ನನ್ನ ಕಡೆ ನೋಡು. ಹೋಗು, ನಿನ್ನ ಜೊತೆ ಮಾತಾಡಲ್ಲ ನಾನು. ಟೂವ ಟೂವ ಟೂವ.
ಅಪ್ಪ,
ದರ್ಶು ಇಲ್ಲಿ.
ಬಿಚ್ಚು ಒಂದು ಫೋಟೋ ತಕ್ಕ.
ಹಾಂ, ಫೋಟೋ ತಗೋತೀನಿ ನೋಡಿ ಇಲ್ಲಿ.
ಅಪ್ಪ, ನೀನೊಂದು ವರ್ಷ ಫೋಟೋ ತಗೊಳ್ಳಿ.
ಹಾಂ, ತಗೋತೀನಿ ಆಮೇಲಿಂದ.
ನಾನು ಬರ್ತೀನಿ.
ಹ್ಞೂ.